ನಾನು ಬಂದು ತಮ್ಮನ್ನು ಭೇಟಿ ಮಾಡಿರೋದು ಕಾಲ ಸ್ವಲ್ಪ ಜಾಸ್ತಿನೇ ಆಯಿತು. ನಾನು ಶಿಕ್ಷಣ ಸಚಿವನಾದ ಮೇಲೆ, ನಮ್ಮ ಸರ್ಕಾರ ಬಂದ ಮೇಲೆ ಸುಮಾರು 2 ವರ್ಷ 4 ತಿಂಗಳ ಮೇಲೆ ಆಯ್ತು. ಈಗ ಸಾಕಷ್ಟು ವಿಚಾರಗಳನ್ನು, ಸಾಕಷ್ಟು ಬದಲಾವಣೆಯನ್ನು ನಮ್ಮ ಸರ್ಕಾರದ ವತಿಯಿಂದ ಏನು 2023ರ ಚುನಾವಣೆ ಪ್ರಣಾಳಿಕೆ ಇರ್ಬೋದು, ಪ್ರಣಾಳಿಕೆಯನ್ನು ಅನುಷ್ಠಾನ ಮಾಡ್ತಕ್ಕಂಥದ್ರಲ್ಲಿ ಆ ವಿಭಾಗದ ಎಲ್ಲ ಸಚಿವರು ಅವರವ್ರ ಕಾರ್ಯವನ್ನು ಮತ್ತು ವಿಶೇಷವಾಗಿ ಮಾನ್ಯ ಮುಖ್ಯಮಂತ್ರಿಗಳ ಒಂದು ಸಹಕಾರದಿಂದ ವಿಶೇಷವಾಗಿ ನನ್ನ ಇಲಾಖೆಯಲ್ಲಿ ಸಾಕಷ್ಟು ಬದಲಾವಣೆಯನ್ನು ನಾನು ತಂದಿರ್ತಕ್ಕಂಥದ್ದು ಮತ್ತು ಮುಂಚೆನೂ ಕೂಡ ನಾನು ಕೆಲವನ್ನ ತಮ್ಮ ಜೊತೆ ಹಂಚ್ಕೊಂಡಿದ್ದೀನಿ. ನನಗೆ ಭಾಳ ಸಂತೋಷ ಏನು ಅಂತ ಹೇಳಿದರೆ, KPS ಮಾಡಲು ನಾನು ಅದೊಂದು ಭಾಳ ತಮ್ಮಲ್ಲಿ ಹಂಚ್ಕೊಳ್ಳೋಕ್ಕೆ ನಂಗೆ ಭಾಳ ಸಂತೋಷ ಆಗ್ತದೆ. 2 ಕ್ಯಾಬಿನೆಟ್ ಹಿಂದೆ ಇದುವರೆಗೂ ನಮ್ಮ ರಾಜ್ಯದಲ್ಲಿ, because KPS Karnataka public ಶಾಲೆ is a successful model, almost about more than 80%. ಇನ್ನೊಂದು 20% ಹೆಚ್ಚು ಕಮ್ಮಿ ಆಗಿದೆ. ಯಾಕೆಂದರೆ ಹಿಂದಿನ ಸರ್ಕಾರದವರು ಮಾಡಿರ್ತಕ್ಕಂಥದ್ದು ಅದನ್ನು ಕೂಡ ಮೇಲ್ದರ್ಜೆಗೆ ತರ್ತಕ್ಕಂಥದ್ದು. ಸುಮಾರು ಬರೀ 307, 308 ಶಾಲೆಗಳಿದ್ದಾವೆ ಕರ್ನಾಟಕ ಪಬ್ಲಿಕ್ ಶಾಲೆ. ಮೊನ್ನೆ ಅದನ್ನೆಲ್ಲ ಸುಮಾರು ಒಂದು ವರ್ಷ ನಾವೆಲ್ಲ ಚೆನ್ನಾಗಿ ಸ್ಟಡಿ ಮಾಡಿ ಇಡೀ ರಾಜ್ಯದಲ್ಲಿ ಯಾವ ರೀತಿ ನಾವು ಒಳ್ಳೆ ರೀತಿಯಲ್ಲಿ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಒಂದೇ ಸೂರಿನಲ್ಲಿ ಕೊಡ್ತಕ್ಕಂಥದ್ದು. ಯಾಕೆಂದರೆ KPS ಅಂದರೆ LKGಯಿಂದ 12ನೇ ಕ್ಲಾಸ್ವರೆಗೂ ಒಂದೇ ಅಡ್ರೆಸ್ಸಲ್ಲಿ, ಒಂದೇ ಪ್ರಿಮಿಸಸ್ಸಲ್ಲಿ 14 ವರ್ಷ ಕೊಟ್ಟರೆ ಪೇರೆಂಟ್ಸಿಗೂ ಕೂಡ ಮತ್ತು ಮಕ್ಕಳಿಗೂ ಕೂಡ ಅದು ಅನುಕೂಲ ಆಗುತ್ತೆ. ಅದು ಕೊರತೆ ಕಾಣ್ತಾ ಇತ್ತು. ಅದಕ್ಕೆ ನಾವು ಬಜೆಟಲ್ಲಿ ಅನೌನ್ಸ್ ಮಾಡಿದ್ದು 500 ಶಾಲೆ. ಆದರೆ ಮೊನ್ನೆ ಕ್ಯಾಬಿನೆಟ್ಟಲ್ಲಿ ನನಗೆ ಭಾಳ ಸಂತೋಷ, ಬೇರೆ ಬೇರೆ ವ್ಯವಸ್ಥೆ, ಹಣದ ವ್ಯವಸ್ಥೆ ಎಲ್ಲ ನಾವು ಮಾಡಿ ಸುಮಾರು 800 ಕರ್ನಾಟಕ ಪಬ್ಲಿಕ್ ಶಾಲೆಗಳನ್ನು ಈಗಾಗಲೇ ಕ್ಯಾಬಿನೆಟ್ ಅಪ್ರೂವಲ್ ಮಾಡಿರ್ತಕ್ಕಂಥದ್ದು ತಮ್ಮಲ್ಲಿ ಹಂಚ್ಕೊಳ್ಳಿಕ್ಕೆ ನನಗೆ ಭಾಳ ಸಂತೋಷ ಆಗ್ತದೆ. ಅದರಲ್ಲಿ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಇನ್ನೂ ಹೆಚ್ಚು, ಯಾಕೆಂದರೆ ಅಲ್ಲಿ ಅಕ್ಷರ ಆವಿಷ್ಕಾರ ಅಂತ ಹೇಳಿ ಸುಮಾರು ಅವ್ರಿಗೆ ಬರ್ತಕ್ಕಂಥ ಏನು ಕಲ್ಯಾಣ ಕರ್ನಾಟಕ ಭಾಗಕ್ಕೆ ದುಡ್ಡೇನು ಬರ್ತದೆ, ಅದರಲ್ಲಿ 25% ಶಿಕ್ಷಣಕ್ಕೆ ಕಡ್ಡಾಯವಾಗಿ ಇಡಬೇಕು. ಅಂದರೆ 1250 ಕೋಟಿ, 5,000 ಕೋಟಿಯಲ್ಲಿ 1250 ಕೋಟಿ, ಅದ್ರ ಸಹಕಾರ ಎಲ್ಲ ತಗೊಂಡು ಸುಮಾರು 800 ಶಾಲೆಗಳನ್ನು ಮಾಡ್ತಕ್ಕಂಥದ್ದು. ಮತ್ತು ರಿಸಲ್ಟಲ್ಲೂ ಕೂಡ ನನಗೆ ಬಹಳ ಸಂತೋಷ. ನಾನು ಶಿಕ್ಷಣ ಸಚಿವನಾಗೋಕ್ಕಿಂತ ಮುಂಚೆ ಸ್ವಾಭಾವಿಕವಾಗಿ ಮಂಗಳೂರು, ಉಡುಪಿ, ಶಿವಮೊಗ್ಗ ಇದೆಲ್ಲ ಮುಂಚೂಣಿಯಲ್ಲಿ ಇರ್ತಾ ಇದ್ರಿ. ಅದು ಸುಮಾರು 7, 8, 10, 11ಕ್ಕೆ ರ್ಯಾಂಕಿಂಗ್ ಹೋಗ್ತಾ ಇತ್ತು. ಕಾರಣ ಮಾಲ್ ಪ್ರಾಕ್ಟೀಸಸ್ ತಮಗೆಲ್ಲ ಗೊತ್ತಿದೆ. ಇದನ್ನು ಹೋದ ಸತಿನೂ ಕೂಡ ಒಂದ್ಸತಿ ಚರ್ಚೆ ಮಾಡಿದ್ದೆ. ಆವಾಗ ಮಾಲ್ ಪ್ರಾಕ್ಟೀಸಸ್ ಅದನ್ನ ಮತ್ತೆ ನಾನು ಅದ್ರ ಬಗ್ಗೆ ಚರ್ಚೆ ಮಾಡೋಕ್ಕೆ ಹೋಗೋದಿಲ್ಲ. ಆದರೆ ಏನು ಎಕ್ಸಾಮಿನ ಪರೀಕ್ಷೆಯ ಪವಿತ್ರತೆಯನ್ನು ಕಾಪಾಡ್ತಕ್ಕಂಥದ್ದು. ಯಾಕೆಂದ್ರೆ ಮಕ್ಕಳ ಭವಿಷ್ಯಕ್ಕೆ ಭಾಳ ಇದಾಗುತ್ತೆ, ಕಾಪಿ ಮಾಡೋದು ಬಿಟ್ಬಿಟ್ರೆ ಕಷ್ಟ ಆಗ್ತಾ ಇದೆ. ವೆಬ್ಕಾಸ್ಟಿಂಗ್ ಮಾಡಿದ್ಮೇಲೆ ನಮಗೆ ಒಳ್ಳೆ ರೀತಿಯಲ್ಲಿ ಯಾರ್ಯಾರು ಎಲ್ಲೆಲ್ಲಿ ಕೊರತೆ ಇದೆ, ಏನೇನು ಕೊರತೆ ಇದೆ, ಒಂದು ವರ್ಷ ತೊಂದರೆನೂ ಆಯಿತು. ಗ್ರೇಸ್ ಮಾರ್ಕ್ಸ್ ಕೊಟ್ವಿ ಫಸ್ಟ್ ಒಂದು ವರ್ಷ. ಅದರಲ್ಲಿ ಸ್ವಲ್ಪ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಸ್ವಲ್ಪ ಅಪ್ಸೆಟ್ ಆಗಿದ್ರು, ನಾನಿಲ್ಲ ಅಂತ ಹೇಳಲ್ಲ. ಆದರೆ ತಪ್ಪು ಮಕ್ಕಳದಲ್ಲ, ಅದು ಇಲಾಖೆ ಇರ್ಬೋದು, ತಂದೆ ತಾಯಿಯವರು ಇರ್ಬೋದು. ಬರೀ ಮಂಜುನಾಥ್ ಪೂಜಾರಿ. ಸೊ ಅದು ನಮ್ಮ ಹೇಳ್ತಾರೆ ಮತ್ತೆ ಎಕ್ಸಾಮ್ ಕಟ್ಟಬೇಕು ಅಂತ. ಅವಾಗ ತಂದೆ ತಾಯಿಯವರು ಹೇಳ್ತಾರೆ, ನೀನು ಓದ್ಬಿಟ್ಟು ಇಷ್ಟಕ್ಕೆ ಕಿಸಿಯೋದಿಲ್ಲ ಬಿಡೋ ಅಂತ ಹೇಳ್ತಾರೆ. ಇವತ್ತು ಸೆಕೆಂಡ್ ಆ್ಯಂಡ್ ಥರ್ಡ್ ಎಕ್ಸಾಮ್ ಕೊಟ್ಟಿದ್ದಕ್ಕೆ ಮತ್ತು ಸೆಕೆಂಡ್ ಆ್ಯಂಡ್ ಥರ್ಡ್ ಎಕ್ಸಾಮ್ ಯಾರು ಪಾಸ್ ಆಗದೆ ಇರೋರು ಕಂಪ್ಲೀಟ್ಲಿ ಫ್ರೀ ಮಾಡಿದ್ವಿ ನಾವು, ಯಾವುದೇ ಥರ ಫೀಸ್ ಇಲ್ಲ. ಅವರೆಲ್ಲ ಯಾರು? ಎಲ್ಲ ಬ್ಯಾಕ್ವರ್ಡು, ಬಡವರು, ಎಕನಾಮಿಕಲಿ ಭಾಳ ಕಷ್ಟದಲ್ಲಿರೋರು, ಕೂಲಿ ಮಾಡೋರು. 3 ದಿವಸ ತಂದೆ ತಾಯಿಯವ್ರು ನೋಡ್ಕೋಬೇಕು, 3 ದಿವಸ ಹೊಲದಲ್ಲಿ ಕೆಲಸ ಮಾಡಬೇಕು, 3 ದಿವಸ ಸ್ಕೂಲಿಗೆ ಹೋಗಬೇಕು. ಆಬ್ವಿಯಸ್ಲಿ ಪಾಸ್ ಆಗೋದಿಲ್ಲ ಅವರು. ಇದೆಲ್ಲದೂ ನೋಡಿದಾಗ ನಾವು ಫೀಸ್ ತಗೊಳ್ಳಿಲ್ಲ. 98% ಎಕ್ಸಾಮಿನೇಷನ್ ತಗೊಂಡಿದ್ದಾರೆ ಸೆಕೆಂಡ್ ಆ್ಯಂಡ್ ಥರ್ಡ್ ಅಟೆಂಪ್ಟಲ್ಲಿ ಯಾರ್ಯಾರು ಪಾಸ್ ಆಗದೆ ಇರೋರು. ಹೋದ ವರ್ಷ ಬರೀ ಇಬ್ಬರೇ SSLCಯಲ್ಲಿ 625ಗೆ 625 ತಗೊಂಡ್ರು. ಅಧ್ಯಕ್ಷ, ಈ ಸತಿ 51 ಮಕ್ಕಳು 625ಗೆ 625 on their own they have taken. ಅಂದರೆ ಮಕ್ಕಳಿಗೆ ಕೆಪಾಸಿಟಿ ಇದೆ, ಅವಕಾಶಗಳ ಕೊರತೆ ಇತ್ತು, ಅದು ಆ ಪ್ರೆಷರ್ ಇತ್ತು ಮಕ್ಕಳಿಗೆ, ಅದು ಇವತ್ತು ಸಂಪೂರ್ಣವಾಗಿ ಇಲ್ಲ ಅಂತಕ್ಕಂಥದ್ದು. ಮತ್ತೆ ಭಾಳ ಹೆಮ್ಮೆ ಆಗುತ್ತೆ. ಮತ್ತೆ ಮಕ್ಕಳು ಕೂಡ ಅದನ್ನು ಒಳ್ಳೆ ರೀತಿಯಲ್ಲಿ ಇಂಪ್ರೂವ್ ಮಾಡೋದಕ್ಕೆ, ಎಕ್ಸಾಮ್ನ ಇಂಪ್ರೂವ್ ಮಾಡೋದಕ್ಕೂ ಕೂಡ ಅವರು ತಗೊಂಡಿರ್ತಕ್ಕಂಥದ್ದು. I think this is because ನಾವು 2023ರಲ್ಲಿ ಒಂದು ಯೋಜನೆ ತಂದ್ವಿ, ನವೆಂಬರ್ 1 ಆಲ್ ಎಲ್ಲ ಸರ್ಕಾರಿ ಶಾಲೆಗಳಲ್ಲಿ ಫ್ರೀ ಪವರ್ ಕೊಡ್ತೀವಿ ಅಂತ. ಫ್ರೀ ಪವರ್ ಕೊಟ್ಟಿದ್ದ ರೀಸನ್ ಏನು ಅಂದರೆ, ನಾನೇ ಅದನ್ನ ಮಾನ್ಯ ಮುಖ್ಯಮಂತ್ರಿಗಳಿಗೆ ಹೇಳಿದ್ದೆ, ವಿಧಾನಸೌಧ ಕಂಠೀರವ ಸ್ಟೇಡಿಯಮಲ್ಲಿ, ಔಟ್ಡೋರ್ ಸ್ಟೇಡಿಯಮಲ್ಲಿ ನವೆಂಬರ್ 1ನೇ ತಾರೀಕು ಕನ್ನಡ ರಾಜ್ಯೋತ್ಸವ ದಿವಸ ಅವ್ರು ಘೋಷಣೆ ಮಾಡಿದ್ರು, ಎಲ್ಲ ಸರ್ಕಾರಿ ಶಾಲೆಯಲ್ಲಿ ಫ್ರೀ ಉಚಿತವಾಗಿ ಪವರನ್ನು ಕೊಡ್ತೀವಿ ಅಂತ ಹೇಳಿ. ಯಾಕೆ ನಾವು ಫ್ರೀ ಪವರ್ ಕೊಟ್ವಿ ಅಂದರೆ, ಒಂದು ಕಂಪ್ಯೂಟರ್ಸ್ ಇರೋದು, SDMC ಅವ್ರ ಹತ್ರ ದುಡ್ಡಿರಲಿಲ್ಲ ಬಿಲ್ ಕಟ್ಟಕ್ಕೆ, ಅವ್ರು ಕಂಪ್ಯೂಟರ್ ಟೇಬಲ್ ಮೇಲೆ ಇಡ್ತಾನೆ ಇರಲಿಲ್ಲ, ಮಕ್ಕಳಿಗೆ ಅದು ಆಕ್ಸೆಸ್ ಸಿಗ್ತಾ ಇರಲಿಲ್ಲ. ಅಟ್ the same time ಮಕ್ಕಳಿಗೆ ಸ್ಪೆಷಲ್ ಕ್ಲಾಸ್ ತಗೊಳ್ಳೋದಕ್ಕೆ ಸಾಯಂಕಾಲನೇ ತಗೊಳ್ಳೋದು, ಬೇರೆ ಟೈಮಲ್ಲಿ ಆಗಲ್ಲ ಟೀಚರ್ಸು. ಆ ಸ್ಪೆಷಲ್ ಕ್ಲಾಸಸ್ಸು ಎಲ್ಲದೂ ತಗೊಂಡು ಕಲಿಕೆಗೆ ನಾವು ಒತ್ತು ಕೊಟ್ಟಾಗ ಈ ಥರ ಒಳ್ಳೆ ರಿಸಲ್ಟ್ ಬರುತ್ತೆ ಅಂತ ಹೇಳಿ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಬಹಳ ಸಂತೋಷದಿಂದ, ಹೋದ ಸತಿ ಅವ್ರು ನಮಗೆ 75% ಪ್ಲಸ್ ಕೊಟ್ಟಿದ್ರು, ಯಾಕಂದ್ರೆ it had fallen very bad. ಈ ಸತಿ 79.5% ಆಲ್ರೆಡಿ SSLC ನಮ್ಮ ಮಕ್ಕಳು ಪಾಸಾಗಿ ಅವರು ಮುಂದೆ ವಿದ್ಯಾಭ್ಯಾಸಕ್ಕೆ ಹೋಗಿರ್ತಕ್ಕಂಥದ್ದು. ಮತ್ತು ಅಫ್ಕೋರ್ಸ್
ಎಲ್ಲ ಸೇರಿದ್ದು.
ಎಲ್ಲ ತ್ರೀ ಎಕ್ಸಾಮ್ಸ್ ಸೇರಿ.
ಎಲ್ಲ ತ್ರೀ ಎಕ್ಸಾಮ್ ಸೇರಿಸಿ, ತ್ರೀ ಎಕ್ಸಾಮ್ ಸೇರಿಸಿ. ಅದ್ರಲ್ಲಿ ಏನಾಗ್ತದೆ, ಕೆಲವರು ಇಂಪ್ರೂವ್ಮೆಂಟಿಗೂ ತಗೊಂಡಿರ್ತಾರೆ. ಸೊ ಅದೆಲ್ಲ ಬರುತ್ತೆ. ನಿಮಗೆ ಡಿವಿಷನ್ ಬೇಕು ಅಂದ್ರೆ it's in the website. ಅದಾದ್ಮೇಲೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ಮನವಿಯನ್ನು ಮಾಡಿದ್ದೆ, ಇದು ಒಂದು ವರ್ಷ ನಮಗೆ ಕೊಡಿ, ನೆಕ್ಸ್ಟ್ ಇಯರಿಗೆಲ್ಲ ನಾವು ಅದನ್ನ ಒಂದು ಹಂತಕ್ಕೆ ತರ್ತೀವಿ ಅಂತ ಹೇಳಿ. ಒಂದು ಕಡೆಗೆ ಅದು ಮಾಡಿದ್ವಿ ಸ್ಟ್ರಿಕ್ಟ್ ಆಗಿ, ಯಾಕೆಂದ್ರೆ ಕಾಪಿ ಹೊಡೆಯೋದು ಮತ್ತು ಇದನ್ನೆಲ್ಲ ಸಂಪೂರ್ಣವಾಗಿ ನಿಲ್ಲಿಸ್ಬೇಕು, ಅದು ಬಹಳ ಒಳ್ಳೇದಲ್ಲ. ಅದು ಯಾವ ಭಾಗ ಅಂತಲೂ ನಾನು ಚರ್ಚೆ ಮಾಡೋದಕ್ಕೆ ಹೋಗೋದಿಲ್ಲ, ಅದು ಆಸ್ ಎ ಮಿನಿಸ್ಟರ್ ತಪ್ಪಾಗ್ತದೆ. ಅದೆಲ್ಲ ಆದಮೇಲೆ 3 ಎಕ್ಸಾಮ್ ಆಪ್ಷನ್ಸ್ ಕೊಟ್ಟೆ ನಾನು. I think ಮಾಧ್ಯಮದವರು ನೀವು ಕೂಡ ಫಾಲೋಅಪ್ ಮಾಡಿರ್ತೀರಿ. ಈಗ ಕೇಂದ್ರ ಸರ್ಕಾರದವರು ಕೂಡ 2 ಎಕ್ಸಾಮ್ ಪಾಲಿಸಿನ ಈಗ ಅವ್ರು ಕಾಪಿ ಹೊಡೆಯಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಕಾಪಿ ಹೊಡೆದ್ರಲ್ಲಿ ಅವ್ರು ನಿಸ್ಸೀಮರು. ಜಾತಿ ಜನಗಣತಿ ಅದ್ರ ಬಗ್ಗೆನೂ ಮಾತಾಡೋಣ, ಎಲ್ಲದೂ ಮಾಡ್ತಾರೆ ಅವ್ರು. GST copy ಹೊಡಿತಾರೆ, ಎಲ್ಲದೂ ಕಾಪಿ ಹೊಡಿತಾರೆ. ನನಗೆ ಭಾಳ ಹೆಮ್ಮೆ ಏನು ಅಂತ ಹೇಳಿದ್ರೆ, ಸೆಕೆಂಡ್ ಆ್ಯಂಡ್ ಥರ್ಡ್ ಎಕ್ಸಾಮಲ್ಲಿ ಮಕ್ಕಳು ವಿತಿನ್ 20 ಡೇಸ್ 25 ಡೇಸಲ್ಲಿ ಎರಡೆರಡು ಎಕ್ಸಾಮ್ ಏನು ಕೊಡ್ತಾ ಇದೀವಿ, ಯಾವುದೇ ಥರದ ಒತ್ತಡ ಇಲ್ಲದೆ 1,16,000 ಮಕ್ಕಳು ಸೆಕೆಂಡ್ ಆ್ಯಂಡ್ ಥರ್ಡ್ ಎಕ್ಸಾಮಲ್ಲಿ SSLCಯಲ್ಲಿ ಆನ್ their own pass ಆಗಿರೋದು. ಇಲ್ಲ ಅಂದಿದ್ರೆ ಅವರು ಅದೇ ಕ್ಲಾಸಲ್ಲಿ ಇರಬೇಕಾಗಿತ್ತು. ಈಗ ಅವರು PUCನೋ ಅದರಲ್ಲಿ ಸೈನ್ಸೋ ಆರ್ಟ್ಸೋ ತೊಗೊಂಡು ಈಗೆಲ್ಲ ಮುಂದೆ ಹೊರಟ್ಬಿಟ್ರು, ಅವ್ರು ಮುಂದೆ ಹೋಗಿದ್ದಾರೆ. ಅದೇ ರೀತಿ ಅಬೌಟ್ 56 86 ಗೊತ್ತಿಲ್ಲ ನಿಮಗೆ, ಮರ್ತು ಹೋಗಿದೆ. PUCಯಲ್ಲಿ, ಇನ್ಫ್ಯಾಕ್ಟ್ PUCಯಲ್ಲಿ 56,000 plus, it is 56 86 ಬೇಕಾದ್ರೆ ನಾನು ಹೇಳ್ಬೋದು, ಬಟ್ 56 ಪ್ಲಸ್ ತೌಸಂಡ್ ಚಿಲ್ಡ್ರನ್ಸು ಪಾಸಾಗಿ ಅವರು ಇಂಜಿನಿಯರಿಂಗೋ ಇಲ್ಲ BAನೋ BScನೋ ತೊಗೊಂಡೋದು.
56 what? 56 ಎಷ್ಟು?
ಇಲ್ಲಾಂದ್ರೆ ಏನಾಗೋದು, ಅವರು ಸೆಕೆಂಡ್ ಇಯರ್ PUC ಅಲ್ಲೇ ಫೇಲ್ ಆಗ್ಬಿಡೋರು. ಇದನ್ನು ನಾನು ಯಾಕೆ ತಂದೆ ಅಂದರೆ ಮಕ್ಕಳಿಗೆ ಅವಕಾಶಗಳ ಕೊರತೆ ಇತ್ತು. ಈಗ ನೋಡಿ, ಜಸ್ಟ್ ಒಂದು ಎಕ್ಸಾಂಪಲ್ ತಗೊಳ್ಳೋಣ. ಒಂದು ಮಗು ಫೇಲ್ ಆಗಿದೆ, ಗ್ರಾಮೀಣ ಭಾಗದಲ್ಲೇ ಜಾಸ್ತಿ ಅದು ಬಂದಿರೋದ್ರಿಂದ, ಸೊ ಟೋಟ್ಲಿ 13,000 ಗೌರ್ಮೆಂಟ್ ಟೀಚರ್ಸ್ನ ರಿಕ್ರೂಟ್ಮೆಂಟ್ ಮಾಡ್ತಾ ಇದ್ವಿ ಗೌರ್ಮೆಂಟ್ ಸೈಡಿಂದ. ಇನ್ನು ಗೌರ್ಮೆಂಟ್ ಸೈಡಿಂದನೇ ಇದು ಅನುದಾನಿತ ಶಾಲೆಗೆ ಅದು ಕೂಡ 5,800 ಚಿಲ್ಲರೆ ಆಗುತ್ತೆ. ಸೊ ಹೆಚ್ಚು ಕಮ್ಮಿ 18,500 ಟೀಚರ್ಸ್ನ ಇದು ರಿಕ್ರೂಟ್ಮೆಂಟ್ ಪ್ರೋಸೆಸ್ನ ನಾವು ಸ್ಟಾರ್ಟ್ ಮಾಡ್ತಾ ಇದ್ವಿ. ಅದಕ್ಕೆ already we are ready, examination ಎಲ್ಲ ಇರ್ತದೆ, ಅದೆಲ್ಲ ಕೆಲವು ಆ ಹಂತದಲ್ಲಿ ನಾವು ಮಾಡ್ತಕ್ಕಂಥದ್ದು. ಭಾಳ ಸಂತೋಷ ಆಗ್ತದೆ, ಭಾಳ ಖುಷಿ ಇದೆ. ಮ್ಯಾನಿಫೆಸ್ಟೋ ವೈಸ್ ಚೇರ್ಮನ್ ನಾನು 2023 ಪ್ರಣಾಳಿಕೆ ಉಪಾಧ್ಯಕ್ಷನಾಗಿ ಹೆಚ್ಚು ಕಮ್ಮಿ ಮ್ಯಾನಿಫೆಸ್ಟೋಲ್ಲಿ ಹೇಳಿರ್ತಕ್ಕಂಥ ಬಹುತೇಕ ಭಾಳ ಅರ್ಥಪೂರ್ಣವಾಗಿರ್ತಕ್ಕಂಥ ಕೆಲವು ಗ್ಯಾರಂಟಿಗಳ ಬಗ್ಗೆ ನಾನು ಹೆಚ್ಚು ಮಾತಾಡೋದಕ್ಕೆ ಹೋಗೋದಿಲ್ಲ. ಒಂದು 15 ದಿವಸದ ಹಿಂದೆ ಇಡೀ ರಾಜ್ಯದಲ್ಲಿ 1 ಲಕ್ಷ ಕೋಟಿಯನ್ನು ಈ ಗ್ಯಾರಂಟಿ ಯೋಜನೆಗಳಲ್ಲಿ ಗೃಹಲಕ್ಷ್ಮಿ ಇರ್ಬೋದು, ಶಕ್ತಿ ಇರ್ಬೋದು, ನಮ್ಮ ಗೃಹಜ್ಯೋತಿ ಇರ್ಬೋದು, ಯುವ ನಿಧಿ ಇರ್ಬೋದು, ಎಲ್ಲದೂ ಸೇರಿ ಎಲ್ಲ ಯೋಜನೆಗಳು ಬರೀ 5 ಗ್ಯಾರಂಟಿಗಳಿಗೆ 1 ಲಕ್ಷ ಕೋಟಿ ಈಗಾಗಲೇ ಡೈರೆಕ್ಟಾಗಿ ಯಾವುದೇ ಥರದ ಕಮಿಷನ್ ಇಲ್ಲದೆ ಇರ್ತಕ್ಕಂಥ ವ್ಯವಸ್ಥೆಯಲ್ಲಿ ಬಡವರಿಗೆ ಇಲ್ಲ ಯಾರ್ಯಾರಿಗೆ ಸಹಕಾರ ಮಾಡಬೇಕು ಮಾತು ಕೊಟ್ಟಿದ್ವಿ, ಅದನ್ನು ಕೊಟ್ಟಿರ್ತಕ್ಕಂಥ ಹೆಮ್ಮೆನೂ ಕೂಡ ಇದೆ ಅನ್ನೋದನ್ನ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದ್ರ ಜೊತೆಗೆ.
1 ಲಕ್ಷ.